ಶಿಕ್ಷಕರ ಮತ್ತು ಪದವೀಧರರ ಕ್ಷೇತ್ರದ ಚುನಾವಣೆ ಅಂಗವಾಗಿ ಚನ್ನಗಿರಿ ಪಟ್ಟಣದಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿ ಧನಂಜಯ ಸರ್ಜಿ ಹಾಗೂ ಎನ್ ಡಿ ಎ ಪಕ್ಷದ ಮೈತ್ರಿ ಅಭ್ಯರ್ಥಿ ಭೋಜೇಗೌಡರವರ ಪರವಾಗಿ ಚನ್ನಗಿರಿಯ ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್ ನೇತೃತ್ವದಲ್ಲಿ ಭರ್ಜರಿ ಪ್ರಚಾರ ಕೈಗೊಂಡರು.
ಇದ್ವಿ. ಅವರು ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ದು ಚನ್ನಗಿರಿ ತಾಲೂಕಿಂದನೇ. ಅವರು ನೂರು ಮತಗಳ ಅಂತರದಿಂದ ಗೆದ್ದರು. ಅದು ನಮ್ಮ ಚನ್ನಗಿರಿ ತಾಲೂಕಲ್ಲಿ ಶೇಕಡ ತೊಂಬತ್ತು ಭಾಗ ಅವರಿಗೆ ಮತಗಳನ್ನ ಕೊಟ್ಟಿದ್ರಿಂದನೇ ಅವ್ರು ಗೆದ್ದರು.
ಈ ಸಂದರ್ಭದಲ್ಲಿ ಚನ್ನಗಿರಿ ಬಿಜೆಪಿ ಪಕ್ಷದ ಮುಖಂಡರು ಹಾಜರಿದ್ದರು.
ಇನ್ನೊಂದು ವಿಷಯ ಹೇಳ್ಬೇಕು ಬೇಡವೋ, ಅವ್ರು ಜ್ಯೋತಿಷದವರು ಅವ್ರಿಗೆ ಸೋಲ್ತಾರೆ ಅಂತ ಹೇಳಿದ್ರು. ನಾವು ಅವರು ಹೋದಾಗ ಜ್ಯೋತಿಷ್ ಶಾಸ್ತ್ರ ಕೇಳಿಸಿದ್ರು, ಸೋಲ್ತಾರೆ ಅಂತ ಹೇಳಿದ್ರು. ಆದರೂ ನಾವು ಧೈರ್ಯ ತುಂಬಿ ಗೆದ್ದೇ ಗೆಲ್ಲಿಸ್ತೀವಿ ಅಂತೇಳಿ ಅವ್ರನ್ನ ಕರ್ಕೊಂಡು ಬಂದು ನಿಲ್ಲಿಸಿ ಪ್ರಚಾರ ಮಾಡಿ ಗೆಲ್ಲಿಸಿದ್ವಿ. ಎಲ್ಲರೂ ಮತದಾನ ಮಾಡೋದು ಹೇಗೆ, ನಾವು ಅದನ್ನು ಕುಲ್ಗೆಡ್ಸ್ಕೋಬಾರ್ದು ಅಂತ ಹೇಳಿದ್ದಾರೆ. ನಮ್ಮ ನಿಮ್ಮೆಲ್ಲರ ಮೇಲೆ ಒಂದು ಗುರುತರವಾದ ಜವಾಬ್ದಾರಿ ಇದೆ. ಈಗಾಗಲೇ ಅನೇಕ ಸಭೆಗಳಲ್ಲಿ ನಾವು ಮಾತನಾಡಿ, ಇದು ಇನ್ನು ಬಸವಪಟ್ಟಣ ಮತ್ತು ನಲ್ಲೂರು ಅಷ್ಟೇ ಇದೆ, ಚನ್ನಗಿರಿನ ಕೊನೆಗೆ ಇಟ್ಕೊಳ್ಳೋಣ ಅಂತ ಮಾಡಿದ್ವಿ. ನೀವೆಲ್ಲ ಪ್ರಭಾವಿಶಾಲಿಗಳಾಗಿರೋದ್ರಿಂದ ಎಲ್ಲರಿಗೂ ನೀವು ಪ್ರಚಾರ ಮಾಡೋಕ್ಕೆ ಮತ್ತೆ ಸಮಯ ಬೇಕಲ್ಲ. ನೀವು ಮತ ಹಾಕೋದ್ರ ಜೊತೆಗೆ ಮತಗಳನ್ನು ಕೊಡಿಸ್ಬೇಕು. ಯಾರ್ಯಾರು ಇಲ್ಲಿ ಬಂದಿಲ್ಲ ಇನ್ನು ಪದವೀಧರರು, ನನಗನ್ಸಿರೋ ಮಟ್ಟಿಗೆ ಒಂದು ಐವತ್ತು ಭಾಗ ಜನ ಮತದಾರರೇ ಬಂದಿದ್ದೀರಿ, ಮತ್ತೆ ಇನ್ನೆಲ್ಲ ಪ್ರಭಾವಶಾಲಿಗಳು ಬಂದಿದ್ದೀರಿ, ಹೌದೇನಪ್ಪ ಕೇಶವಣ್ಣ? ಹಾಗಾಗಿ ನಾವೆಲ್ಲರೂ ಕೂಡ ಏನು ಜವಾಬ್ದಾರಿ ನಿರ್ವಹಿಸಬೇಕು ಅಂದರೆ, ಅನೇಕ ವಿಚಾರಗಳನ್ನ ರಾಜಕೀಯವಾಗಿ ನಾವು ಈ ವಿಧಾನ ಪರಿಷತ್ನಲ್ಲಿ ಅತಿ ಹೆಚ್ಚು ನಾವು ಸಾರ್ವಜನಿಕ ಸಭೆಯಲ್ಲಿ ಮಾತಾಡಿದಂಗೆ ಮಾತಾಡೋಕ್ಕಾಗೋದಿಲ್ಲ. ಈಗಾಗಲೇ ನೋಡಿದ್ದೀರಿ, ನಾವು ಇದನ್ನ ಏಳನೇ ಬಾರಿ ಚುನಾವಣೆ ಗೆಲ್ತಾ ಇರೋದು. ಆರು ಬಾರಿ ಬಿ ಜೆ ಪಿ ಈ ಕ್ಷೇತ್ರವನ್ನು ಶಂಕರಮೂರ್ತಿಗಳು ಮತ್ತು ನಮ್ಮ ಆಯನೂರು ಮಂಜುನಾಥ್ ಅವ್ರಿಗೆ ಕಾಂಗ್ರೆಸ್ ಅಭ್ಯರ್ಥಿಗಳಾಗಿದ್ದಾರೆ. ಅವರು ಈ ಚುನಾವಣೆ ಈ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ, ಪದವೀಧರರ ಕ್ಷೇತ್ರದಿಂದ. ಮತ್ತು ಶಿಕ್ಷಕರ ಕ್ಷೇತ್ರದಿಂದ ಕಳೆದ ಬಾರಿ ಭೋಜೇಗೌಡರು ಗೆದ್ದಿದ್ರು. ಅವರು ಇವತ್ತು ಎನ್ ಡಿ ಎ ಅಭ್ಯರ್ಥಿಯಾಗಿ ಬಿ ಜೆ ಪಿ ಮತ್ತು J D S N D A ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಬಹಳಷ್ಟು ಜನಕ್ಕೆ ಎನ್ ಪಿ ಎಸ್ ಅಂತ ಒ ಪಿ ಎಸ್ ಅಂತ ಹೇಳ್ಬಿಡ್ತೀವಿ ನಾವು. ಈಗ ಯಾವುದು ಲಾಯರ್ಗಳು ಕೋರ್ಟಿಗೆ ಹೋದಾಗ ಈ ಸೆಕ್ಷನ್ ಹೇಳ್ಬಿಡ್ತೀವಿ, ಆ ಸೆಕ್ಷನ್ ಏನು ಹೇಳುತ್ತೆ ಅಂತ ನಮಗೆ ಗೊತ್ತಾಗಲ್ಲ. ಒ ಪಿ ಎಸ್ ಅಂದರೆ old pension scheme, N P S ಅಂದರೆ ನ್ಯೂ ಪೆನ್ಷನ್ ಸ್ಕೀಮ್. ಯಾಕೆ ಇದು ಇಷ್ಟೊಂದು ಚರ್ಚೆಯ ವಿಷಯ ಆಗಿದೆ ಅಂದರೆ ನಮ್ಮಲ್ಲಿ ಭಾಳಷ್ಟು ಜನಕ್ಕೆ ಗೊತ್ತಿರಲ್ಲ. ನೀವು ಮತ್ತೆ ಮತದಾರರಿಗೆ ಹೇಳಿ ಅಂತ ಈ ವಿಚಾರವನ್ನು ಹೇಳ್ತೀನಿ. ನ್ಯೂ ಪೆನ್ಷನ್ ಸ್ಕೀಮ್ ಅಂದರೆ ಎರಡು ಸಾವಿರದ ಆರರಿಂದ ಈ ಕಡೆ ಏನು ನೌಕರಿಗೆ ಬಂದಿರ್ತಾರೆ ಕ- ರಾಜ್ಯ ಸರ್ಕಾರದ ನೌಕರಿಗೆ, ಅವರಿಗೆ ಅವ್ರಿಗೆ ಕೊಡ್ತಕ್ಕಂಥ ಸಂಬಳ ಐವತ್ತು ಸಾವಿರದಲ್ಲಿ ಐದು ಸಾವಿರ ಪ್ರತಿ ತಿಂಗಳು ಉಳಿಸಿ ಶೇರ್ ಮಾರ್ಕೆಟಿಗೆ ಹಾಕ್ತಾರೆ ಸರ್ಕಾರ. ಶೇರ್ ಮಾರ್ಕೆಟಲ್ಲಿ ನೀವೆಲ್ಲ ನೋಡಿದ್ದೀರಿ, ಅಡ್ವರ್ಟೈಸ್ಮೆಂಟ್ ನೋಡಿದ್ದೀರಿ, ಸಬ್ಜೆಕ್ಟ್ ಟು ಕಂಡೀಷನ್ ಅಂತ ಕೆಳಗೆ ಕಂಡೀಷನ್ ಸಪ್ಲೈ ನೋಡಿದ್ದೀರಿ. ಅದು ನಮ್ಮ ಓನ್ ರಿಸ್ಕ್ ಮೇಲೆ ಅಂತ ಸರ್ಕಾರ ಅದನ್ನ ಆ ದುಡ್ಡನ್ನ ಶೇರ್ ಮಾರ್ಕೆಟಿಗೆ ಹಾಕಿದೆ. ಈಗ ಎಲ್ ಐ ಸಿಗೆ ಹಾಕಿದ್ರು ಕೂಡ ಗ್ಯಾರಂಟಿ ಇರಲ್ಲ, ಅವ್ರು ರಿಟೈರ್ಡ್ ಆದಮೇಲೆ ನಮ್ಗೆ ಇಷ್ಟೇ ದುಡ್ಡು ಬರುತ್ತೆ ಅಂತ. ಒ ಪಿ ಎಸ್ ಅಂದರೆ ಓಲ್ಡ್ ಪೆನ್ಷನ್ ಸ್ಕೀಮಲ್ಲಿ ರಿಟೈರ್ಡ್ ಆದ್ಮೇಲೆ ಈಗ ಐವತ್ತು ಸಾವಿರ ಸಂಬಳ ತಗೊಂತ ಇದ್ದಾರೆ ಅಂದ್ರೆ ಕನಿಷ್ಠ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಅವರಿಗೆ ಗ್ಯಾರಂಟಿ ದುಡ್ಡು ಬರ್ತದೆ. ಅದು ಸರ್ಕಾರನೇ ಜವಾಬ್ದಾರಿ ತಗೊಳುತ್ತೆ. ಇದು ಬೇಕು ನಮ್ಮ ಜೀವನದ ಭದ್ರತೆಗೆ ಅಂತೇಳಿ ನೌಕರರ ವಾದ. ಆದ್ರಿಂದನೇ ವಿಧಾನಸಭೆ ಚುನಾವಣೆಯಲ್ಲೂ ಅದು ಕೂಡ ಅತಿ ಹೆಚ್ಚು ಚರ್ಚೆಯ ವಿಷಯವಾಯಿತು. ಇದನ್ನ ಈಗ ಕಾಂಗ್ರೆಸ್ನವರು ನಾವು ಮಾಡ್ತೀವಿ ಒ ಪಿ ಎಸ್ ಅಂತ ಹೇಳ್ತಾರೆ. ಒ ಪಿ ಎಸ್ ಜಾರಿ ಮಾಡೋದು ಅಂದ್ರೆ ಈಗೇನು ನಮ್ಮ ಗ್ಯಾರಂಟಿ ಸ್ಕೀಮ್ಗಳನ್ನ ಕೊಡ್ತಾ ಇದಾರಲ್ಲ, ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂತ ನೀವು ದಿನನಿತ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರ. ಅಂದ್ರೆ ಹಣ ಹೊಂದ್ಸೋದಕ್ಕೆ ಕೊಡೋದು ನಾನು ತಪ್ಪು ಸರಿ ಅಂತ ಹೇಳ್ತಾ ಇಲ್ಲ. ಸಾಮಾಜಿಕ ಸಮಾನತೆ ಬೇಕು, ಅವಶ್ಯಕತೆ ಇರೋರಿಗೆ ಕೊಡ್ಲಿ. ಆದ್ರೆ ಏನು ಐವತ್ತೈದು ಸಾವಿರ ಕೋಟಿ ಬೇಕಾಗಿತ್ತು. ಈಗ ಸರ್ಕಾರ ಒಂದು ಮೂವತ್ತೈದರಿಂದ ನಲವತ್ತು ಸಾವಿರ ಕೋಟಿ ಹೊಂದಿಸಿ ಅದರಲ್ಲೇ ಎಲ್ಲ ಫಿಲ್ಟರ್ ಮಾಡಿ ಕೊಡ್ತಾ ಇದ್ದಾರೆ ಯಾವುದು ಗ್ಯಾರಂಟಿ ಸ್ಕೀಮ್ಗಳನ್ನ. ಅಷ್ಟೇ ದುಡ್ಡು ಒ ಪಿ ಎಸ್ ಸಿಗೆ ಬೇಕಾಗ್ತದೆ. ಅದನ್ನ ನೀವು ಮಾಡ್ತಾರೆ ಅಂತ ಒಪ್ಪಕ್ ಸಾಧ್ಯನಾ? ಈಗ ಈಗ ಚುನಾವಣೆ ಮುಗಿದ ಆರು ತಿಂಗಳಿಗೆ ವರ್ಷಕ್ಕೂ ಮಾಡಲ್ಲ. ಆದ್ರಿಂದ ನಮ್ಮ ಭೋಜೇಗೌಡರು ನ್ಯಾಷನಲ್ ಲಾ ಕೌನ್ಸಿಲ್ ಮೆಂಬರ್ ಇದ್ದಾರೆ. ಇದನ್ನ ಕಾನೂನು ರೀತಿಯಲ್ಲಿ ಸುಪ್ರೀಂ ಕೋರ್ಟಿಗೆ ಹಾಕಿ ಕೋರ್ಟಿಂದ ಆದೇಶ ತಂದ್ರೆ ಆಗ ಹಂತ ಹಂತವಾಗಿ ಒ ಪಿ ಎಸ್ ಸ್ಕೀಮನ್ನ ಜಾರಿ ಮಾಡ್ತಾರೆ. ಅದಕ್ಕೆ ಪರಿಣಿತರೇ ಬೇಕು, ವಿದ್ಯಾವಂತರು, ಅದಕ್ಕೆ ಬದ್ಧತೆ ಇರ್ತಕ್ಕಂಥ ಸಾರ್ವಜನಿಕ ಜೀವನದಲ್ಲಿ ಅಗಾಧವಾದ ಹೋರಾಟ ಮತ್ತೆ ಬದ್ಧತೆ, ಹಿಡಿದ ಕೆಲಸ ಮಾಡೇ ತೀರ್ತೀನಿ ಅನ್ನೋ ನಾಯಕತ್ವ ಬೇಕಾಗ್ತದೆ. ಕೇವಲ ಸರ್ಕಾರ ಒಂದು ಆಶ್ವಾಸನೆ ಕೊಟ್ಟು ಪ್ರಣಾಳಿಕೆ ಬಿಡುಗಡೆ ಮಾಡಿದ ತಕ್ಷಣ ಒ ಪಿ ಎಸ್ಗಾಗಿ ನಿಮ್ಮ ಮತ ಅನ್ನೋದನ್ನ ನಾನು ನೋಡಿದೆ. ಒ ಪಿ ಎಸ್ ಜಾರಿ ಮಾಡಕ್ ಸಾಧ್ಯನೇ ಇಲ್ಲ ಅವ್ರು. ಈಗ ಇನ್ನೂ ಒಂದು ವರ್ಷ ಎರಡು ವರ್ಷ ಆರ್ಥಿಕ ಪರಿಸ್ಥಿತಿ ಹೆಂಗಿದೆ ಅಂತ ತಮಗೆಲ್ಲ ಗೊತ್ತಿದೆ. ಸುಪ್ರೀಂ ಕೋರ್ಟಿಂದನೇ ಇದನ್ನ ಆದೇಶ ತಂದು ಹಂತ ಹಂತವಾಗಿ ಮಾಡೋದಕ್ಕೆ ಆ ಭೋಜೇಗೌಡರಂತ ನಾಯಕತ್ವ ಬೇಕಾಗ್ತದೆ. ಇನ್ನ ಅದು ಸೀರಿಯಲ್ ನಂಬರ್ ಒಂದಿದೆ, ಯಾವುದು ಶಿಕ್ಷಕರ ಕ್ಷೇತ್ರದಲ್ಲಿ. ನಾವು ಮೇಲೆ ಕೆಳಗೆ ಗೀಟಿರುತ್ತೆ, ಒಂದ್ ಹೆಸರಿಂದ ಒಂದ್ ಹೆಸರಿಗೆ ಹಿಂಗೆ ಹಾಕಿರ್ತಾರಲ್ಲ, ಆ ಗೀಟಿಗೆ ಟಚ್ ಆಗದಂಗೆ ಒಂದ್ ಗೆರೆ ಎಳಿಯೋದಷ್ಟೇ ಹಿಂಗೆ, ಮತ್ತೇನೂ ಮಾಡಂಗಿಲ್ಲ, ಚುಕ್ಕೆ ಹಿಡಿಯಂಗಿಲ್ಲ, ಏನೂ ಮಾಡಂಗಿಲ್ಲ. ಅದು ಅವ್ರು ಕೊಟ್ಟ ಪೆನ್ನಲ್ಲಿ. ಇನ್ನು ಎರಡನೇದಾಗಿ ನಮ್ಮ ಧನಂಜಯ ಸರ್ಜಿ, ಡಾಕ್ಟರ್ ಧನಂಜಯ ಸರ್ಜಿ ಅವ್ರ ಬಗ್ಗೆ ಪದವೀಧರರ ಕ್ಷೇತ್ರದಲ್ಲಿ ಅನೇಕ ನಾವು ನಮ್ಮ ಸಮಾಜದಲ್ಲಿ ಅನೇಕ ಚರ್ಚೆಗಳು, ಜನಸಂಖ್ಯೆ ಇರೋ ದೇಶ ನಮ್ದು, ಬಹಳಷ್ಟು ಜನ ಅನೇಕ ಸಮಸ್ಯೆಗಳನ್ನ ಚರ್ಚೆ ಮಾಡ್ತೀವಿ, ಅದನ್ನ ಫೇಸ್ ಮಾಡ್ತೀವಿ, ಅದಕ್ಕೆ ಸೊಲ್ಯೂಷನ್ ಇರಲ್ಲ. ನಮ್ಮ ದೇಶದಲ್ಲಿ ಎಲ್ಲಿ ಎಡವುತ್ತೀವಿ ಅಂದ್ರೆ ನಾಯಕತ್ವವನ್ನು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲೇ ಮೊದಲನೇದಾಗಿ ಎಡುತ್ತೀವಿ. ಬೇವಿನ ಬೀಜ ಬಿತ್ತಿ ಬೆಳೆದಂಗೆ ಕೇಳಕ್ ಹೋಗ್ತೀವಿ. ನಾವು ಬಿತ್ತಿರೋದು ಯಾವುದು? ಬೇವಿನ ಬೀಜ. ನಾವು ಚುನಾವಣೆಯಲ್ಲಿ ಆಯ್ಕೆ ಮಾಡ್ಕೊಳ್ಳುವಾಗ ನಮ್ಮ ಪ್ರತಿನಿಧಿಗಳನ್ನ ನಾವು ಬೇವಿನ ಬೀಜ ಬಿತ್ತಿರ್ತೀವಿ. ಆಮೇಲೆ ನಮಗೆ ಬೆಲ್ಲದ ಹಣ್ಣು ಬೇಕು, ಮಾವಿನ ಹಣ್ಣು ಬೇಕು, ಹಲಸಿನ ಹಣ್ಣು ಬೇಕು, ಆಗಲ್ಲ. ಈ ವಿಷಯವಾಗಿ ಅನೇಕ ಸಮಸ್ಯೆಗಳನ್ನ ವಿಧಾನ ಪರಿಷತ್ ಹೊರಗೆ ಮತ್ತೆ ಒಳಗೆ ಚರ್ಚೆ ಮಾಡಬೇಕು. ಪದವೀಧರರ ವಿಚಾರಗಳನ್ನಾಗ್ಲಿ, ಸಾಮಾಜಿಕ ಬದ್ಧತೆ ಇರ್ತಕ್ಕಂಥ ಒಬ್ಬ ನಾಯಕತ್ವ ಬೇಕು. ಯುವಕರಿದ್ದಾರೆ, ಸೃಜನಶೀಲ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರಾಗಿದ್ದಾರೆ. ನಮ್ಮ ತಾಲೂಕಿನವರೇ ಆಗಿರೋದ್ರಿಂದ ಅವ್ರ ತಂದೆಯವರು ಅವ್ರನ್ನ ಬಹಳ ನಾನು ನೋಡ್ದಂಗೆ ಒಬ್ಬ ಅಭ್ಯರ್ಥಿ ಯಾವ ರೀತಿ ಬೇಕೋ, ಯಾವ ಒಂದು ಕನಸಿರ್ತದೆ ವಿಧಾನ ಪರಿಷತ್ತಿಗೆ ಇಂಥ ಅಭ್ಯರ್ಥಿ ಬೇಕು ಅಂತ, ಅದೇ ಥರದ ಅಭ್ಯರ್ಥಿಯನ್ನ ಪಕ್ಷ ನಮಗೆ ಕೊಟ್ಟಿದೆ. ಒಳ್ಳೆಯ ಸೃಜನಶೀಲ ವ್ಯಕ್ತಿತ್ವ ಇರೋದ್ರಿಂದ ಪದವೀಧರರ ಅನೇಕ ಸಮಸ್ಯೆಗಳಿದ್ದಾವೆ. ನಾವು ಪದವಿ ಮುಗಿಸ್ತೀವಿ, ಬರೀ ನಿರುದ್ಯೋಗ. ಸರ್ಕಾರ ಎಲ್ಲರಿಗೂ ನೌಕರಿ ಕೊಡೋಕ್ಕಾಗಲ್ಲ, ಪದವೀಧರರು ಎಲ್ಲರಿಗೂ ನೌಕರಿ ಕೊಡೋಕ್ಕಾಗಲ್ಲ. ನಾವು ಹೇಳ್ಬಿಟ್ರೆ ಐದು ಕೋಟಿ ನಾವು ನೌಕರಿ ಸೃಷ್ಟಿ ಮಾಡ್ತೀವಿ ಅಂತ ಹೇಳಕ್ ಬರಲ್ಲ. ನಮ್ಮ ಏನು ಮೋದಿ ಅವರು ಹೇಳಿದ್ದಾರೆ, ನಮ್ಮ ಆರ್ಥಿಕತೆ ಐದಕ್ಕೆ ಐದನೇ ಸ್ಥಾನಕ್ಕೆ ಬರಬೇಕು ಅಂತಿತ್ತು. ಈಗ ಮೂರನೇ ಸ್ಥಾನಕ್ಕೆ, ಎರಡ್ ಸಾವಿರದ ನಲವತ್ತೇಳಕ್ಕೆ ಮೊದಲನೇ ಸ್ಥಾನಕ್ಕೆ ಅಂತ ಇವತ್ತು ಅಮೆರಿಕದವ್ರು ಯಾರೋ ಒಬ್ರು ಹೇಳಿದ್ದಾರೆ.